ಅಭಿನಯ ಬರ್ಗೋ ಡಾಕ್ಟರ್ ಶಿವರಾಜ್ ಕೆ, ನಮ್ಮೆಲ್ಲರ ನಿಮ್ಮೆಲ್ಲ ಡಾಕ್ಟರ್ ಶಿವರಾಜ್ ಕೆ, ಶಿವರಾಜ್ ಕೆ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ಒಂದು
ಶಿವರಾಜ್ ಕೆ.
ಘನತೆವೆತ್ತ ರಾಜ್ಯ ಸರ್ಕಾರಕ್ಕೆ ಯಾವ ರೀತಿ ಮನವಿ ಮಾಡ್ತೀರಾ?
ಕರ್ನಾಟಕ ಸರ್ಕಾರಕ್ಕೆ ನಾವು ಹದಿನಾಲ್ಕು ವರ್ಷದಿಂದ ನಾನಾ ತರ ಅವರಿಗೆ ಮನವಿ ಸಲ್ಲಿಸಿದೀವಿ. ಇದುವರೆಗೂ ಅವರು ನಮ್ಗೆ ಯಾವುದೇ ತರ ಸಹಕಾರ ಮಾಡಿಲ್ಲ. ಆದ್ರೆ ಇವತ್ತು ಭಾನುವಾರ ಇಡೀ ಕರ್ನಾಟಕ ರಾಜ್ಯದಂತೆ ಎಲ್ಲ ಮೂಲೆ ಮೂಲೆಯಲ್ಲಿ ಅಭಿಮಾನಿಗಳು ಬಂದು ಇಲ್ಲಿ ಮನವಿ ಮಾಡಿದ್ದಾರೆ. ಇದಕ್ಕಾದ್ರೂ ಸರ್ಕಾರ ಬದ್ಧೆ ಮಾಡ್ಲೇಬೇಕು ಅಂತ ಇದೀವಿ. ಅವ್ರ ಕೈಲಿ ಆಗ್ಲಿಲ್ಲ ಅಂದ್ರೆ ನಮ್ ನಮ್ ಕೈಲಾಗಿ ನಮ್ಮ ಅಭಿಮಾನಿಗಳಾಗಿ ಒಂದೊಂದು ರೂಪಾಯಿ ಹಾಕಿನೂ ಆ ಪುಣ್ಯಭೂಮಿಯನ್ನು ತಗೊಬೇಕಂತಿದ್ರೆ ನಮ್ಗೇನಿಲ್ಲ, ಯಾವ್ದು ಇಲ್ಲ. ನಾವು ಅಲ್ಲಿ ಪುಣ್ಯ ಸ- ಅಲ್ಲಿ ಏನ್ ಮಾಡ್ಬೇಕಂದ್ರೆ ಪುಣ್ಯಭೂಮಿಯಲ್ಲಿ ನಮ್ಗೆ ಎರಡು ಕುಂಟೆ ಜಾಗ ಕೊಟ್ರೆ ನಾವು ಅಲ್ಲೇ ಪೂಜೆ ಮಾಡ್ಕೊಂಡು ನಮ್ಮ ಬಾಸಿಗೆ ಏನ್ ಸಲ್ಲಿಸ್ಬೇಕು ಅದೆಲ್ಲ ಸಲ್ಲಿಸ್ಬೇಕು. ಎಲ್ಲ ಅಭಿಮಾನಿಗಳು ಬಂದು ಅಲ್ಲಿ ಪೂಜೆ ಸಲ್ಲಿಸ್ತಾರೆ ನಮ್ಮ ಆಸೆ.
ಇವಾಗ ಆಲ್ರೆಡಿ ಪುಣ್ಯ ಇದು ಕೊಟ್ಟು ಮೈಸೂರಿಗೆ ಶಿಫ್ಟ್ ಮಾಡಿದಿರಲ್ಲ, ಈಗ ಅದ್ರ ನಿಮ್ಗೆ ತೃಪ್ತಿ ಇದೆಯಾ, ಸಮಾಧಾನ ಇಲ್ವಾ?
ಸರ್, ಅದು ಸ್ಮಾರಕ, ಇದು ಪುಣ್ಯಭೂಮಿ, ಇದು ಅಂತ್ಯ ಸಂಸ್ಕಾರ ಆಗಿರೋ ಜಾಗ, ಇದು ದೇವಸ್ಥಾನ ಆಗ್ಬೇಕಂತ ನಮ್ಮ ಆಸೆ. ಅದು ಸ್ಮಾರಕ ಆಗಿದೆ, ಅದಕ್ಕೆ ನಮ್ಗೇನು ಅಭ್ಯಂತರ ಇಲ್ಲ. ಅದು ಮ- ದೊಡ್ಡ ಮಟ್ಟ ಆಗಿದೆ, ಮನೆಯಿಂದ ಮಾಡಿದ್ದಾರೆ. ಇದು ಪುಣ್ಯಭೂಮಿ, ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ ಸರ್. ಇದು ಬೇಕೇ ಬೇಕು. ನಮ್ ಪ್ರಾಣ ಆದ್ರೂ ಒತ್ತೆ ಇಕ್ತೀವಿ, ಇದು ನಾವು ಮಾಡಲೇಬೇಕು ಅಂತ ನಮ್ಮ ಆಸೆ.
ಒಬ್ರು ಎರಡ್ ಕುಂಟೆ ಸಾಕು, ಒಬ್ರು ಹತ್ತು ಕುಂಟೆ ಸಾಕು, ಒಬ್ರು ಎರಡ್ ಎಕರೆ ಬೇಕು ಅಂತಾರೆ. ನಿಮ್ ನಿಲುವಲ್ಲೇ ಗೊಂದಲ ಇಲ್ವಾ ಅಂತ ಅನ್ಸಲ್ವಾ?
ಸರ್, ಗೊಂದ ಗೊಂದಲ ಏನಿಲ್ಲ. ಎರಡು ಕುಂಟೆ ಕೇಳಕ್ಕೆ ಅವರು ಈ ಸರ್ಕಾರ ಒಪ್ಪಕ್ಕಾಗಲ್ಲ. ನಮ್ಗೆ ಎರಡು ಕುಂಟೆ ಕೊಟ್ರೆ ಸಾಕು, ನಾವು ಅಲ್ಲಿ ದೇವಸ್ಥಾನ ಮಾಡಿ ಪೂಜೆ ಮಾಡೋ ಅಷ್ಟು ನಮ್ಮ ಸಭ್ಯತೆ ಇರುತ್ತೆ.
ಸರ್, ಇವ ಈ ಒಂದು ಹೋರಾಟ ಯಾರ ನೇತೃತ್ವದಲ್ಲಿ ನಡೀತಾ ಇದೆ ಸರ್?
ಸರ್, ಇದು ನೇತೃತ್ವ ಅಂತ ಏನಿಲ್ಲ, ಇಡೀ ಎಲ್ಲ ಕರ್ನಾಟಕ ಒಕ್ಕೂಟ ಡಾಕ್ಟರ್ ವಿಷ್ಣುವರ್ಧನ್ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಒಕ್ಕೂಟದಿಂದ ನಡೀತಾ ಇದೆ. ಇದು ಯಾವ ಅಭಿಮಾನಿಗಳ, ಕರ್ನಾಟಕದ ಎಲ್ಲರೂ ಅಧ್ಯಕ್ಷರುಗಳಿಂದ ಈ ಒಕ್ಕೂಟವನ್ನು ಎಪಿಸೋಡ್ ಆಗಿದೆ.
ಈ ಒಂದು ಹೋರಾಟಕ್ಕೆ ವಿರೋಧ ಪಕ್ಷ ನಾಯಕ ಅಶೋಕ್ ಅವರು ಬಂದು ಬೆಂಬಲ ಕೊಟ್ಟೋದ್ರು. ಒಂದ್ ವೇಳೆ ಸರ್ಕಾರ ಮನ್ನಣೆ ನಿಮಗೆ ಕೊಟ್ಟಿಲ್ಲ ಅಂದ್ರೆ ಮುಂದಿನ ನಡೆ ಏನು?
ಮುಂದಿನ ನಡೆ ನಮ್ಗೆ ಉಗ್ರ ಹೋರಾಟ ಇರುತ್ತೆ ಸರ್, ಉಗ್ರ ಹೋರಾಟ ಇರುತ್ತೆ. ಯಾವುದೇ ಕಾರಣಕ್ಕೂ ನಾವು ಇದು ಪುಣ್ಯಭೂಮಿಯನ್ನು ನಾವು ಬಿಡ್ಕೊಡಕ್ಕೆ ಸಾಧ್ಯ ಇಲ್ಲ.